ಕಾವ್ಯ ಪೂಜಾರಿ ಅವರ ತಾಯಿ ಬೇಬಿ ಪೂಜಾರಿ ಅವರು ದಯವಿಟ್ಟು ವೇದಿಕೆಯ ಮೇಲೆ ಬರ್ಬೇಕಂತ ಕೇಳಿಕೊಳ್ತಾ ಇದ್ದೇನೆ. ಈಗ ಪ್ರಥಮತವಾಗಿ ಏನು ನಮ್ಮ ಮುಗ್ಧ ಹುಡುಗಿ ಕುಮಾರಿ ಕಾವ್ಯ ಪೂಜಾರಿ ಒಂದು ಅಸಹಜ ಸಾವು ನಡೆದಿದೆ. ಅಂತ ಒಂದು ಹೆಣ್ಮಗಳು ನಮ್ಮ ಮನೆ ಮಗಳು ಅನ್ನುವ ರೀತಿಯಲ್ಲಿ ನೀವೆಲ್ಲರೂ ಕೂಡ ಬಂದು ಇಲ್ಲಿ ಸೇರಿದ್ದೀರಾ. ಪ್ರಥಮತವಾಗಿ ಕಾವ್ಯ ಪೂಜಾರಿಗೆ ಒಂದು ಗೌರವವನ್ನು ಸಲ್ಲಿಸುವಂತದ್ದು, ಒಂದು ನಿಮಿಷ ನಾವು ಮೌನ ಆಚರಿಸುವ ಮೂಲಕ ಒಂದು ಭಾವಪೂರ್ಣವಾದಂತಹ ಶ್ರದ್ಧಾಂಜಲಿಯನ್ನ ಅರ್ಪಿಸಬೇಕಾಗಿ ವಿನಂತಿ. ಆ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇನ್ನೊಂದು ಬಹಳ ಪ್ರಮುಖ ಘಟನೆ ನಡೆದಿತ್ತು, ಸೌಜನ್ಯ ಪ್ರಕರಣ. ಆ ಸೌಜನ್ಯ ಹೆಣ್ಮಗಳ ತಂದೆ ತಾಯಿಗಳು ಕೂಡ ಇಲ್ಲಿ ಬಂದು ನಮ್ಮ ಇದು ಹೋರಾಟದಲ್ಲಿ ಭಾಗಿಗಳಾಗಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಬಯಸ್ತಿದ್ದೇನೆ. ಈಗ ಪ್ರಾರಂಭದಲ್ಲಿ ಪ್ರಾಸ್ತಾವಿಕ ಮಾತುಗಳು ದಿನಕರ್ ಶೆಟ್ಟಿ ಇವರಿಂದ.
ಬೋಲೋ ಭಾರತ್ ಮಾತಾ ಬೇಕೇ ಬೇಕೇ ಬೇಕು. Justice for, justice for, justice for.